Hi guys, welcome back to my channel Sukanya vlog. ಇವತ್ತೇನು ವಿಶೇಷ ಅಂದರೆ, ಇವತ್ತು ಅಥರ್ವ ಹೊರಗಡೆ ಹೋಗ್ತಾ ಇದ್ದಾನೆ ಅವರ ಪಪ್ಪನ ಜೊತೆಗೆ ನಾಷ್ಟ ತರೋದಕ್ಕೆ. ಸೊ ಅದಕ್ಕೆ ಇದು ಏನಂದರೆ, ಇದು ಸೇಫ್ಟಿ ಬೆಲ್ಟ್ ಅನ್ಬಹುದು. ನಾವು ಯೂಸ್ ಮಾಡಿ ಎಂಟು ಮಂತ್ ಆಯಿತು. ಸೊ ಎಲ್ಲರೂ ತಮ್ಮ ಮನೆಯಾಗೆ ಸಣ್ಣ ಮಕ್ಕಳಿದ್ರೆ ಗಾಡಿ ಮ್ಯಾಗೆ ಮುಂದೆ ಕುಂದ್ರೋದು ತುಂಬ ಆಸೆ ಇದ್ದರೆ, ಸೊ ಸೇಫ್ಟಿ ಇದು ತುಂಬಾ ತುಂಬ ಇಂಪಾರ್ಟೆಂಟ್. ಅದಕ್ಕೆ ಇದು ಚೆನ್ನಾಗಿ ಸೇಫ್ ಇರುತ್ತೆ. ಸೊ ಇವರು ಹೊಂಟಿದ್ದಾರೆ ಇಬ್ಬರು ಈಗ ನಾಷ್ಟ ತರೋದಕ್ಕೆ. ಸೊ ನಾನು ಅಥರ್ವಗೆ ಹೇಳ್ತಾ ಇದ್ದೇನೆ ಚೆನ್ನಾಗಿ ಕುಂದೂರು ಅಂತ. ಸೊ ಈ ಥರ ಬೆಲ್ಟ್ ಹಾಕಿದ್ದೇನೆ ನೋಡ್ಬೋದು. ಇದು ತುಂಬಾ ಸ್ಮೂತ್ ಇರುತ್ತೆ, ಚುಚ್ಚಂಗೂ ಇಲ್ಲ ಇಲ್ಲಿ ಹಿಂಗೆ ಸಣ್ಣ ಮಕ್ಕಳಿಗೆ. ನೀವು ಕೂಡ ಇದು ಬಾಯ್ ಮಾಡ್ಬೋದು. ಅಮೆಝಾನ್ ಎಲ್ಲ ಫ್ಲಿಪ್ಕಾರ್ಟ್ದಲ್ಲಿ ಅವೈಲೇಬಲ್ ಇದೆ. ನಿಮಗೆ ಲಿಂಕ್ ಶೇರ್ ಮಾಡ್ತೀನಿ. ಸೊ ಈ ಥರ ಬಟನ್ಸ್ ಇರುತ್ತೆ ಇದಕ್ಕೆ, ನೋಡ್ಬೋದು. ಇದು ಯಾವುದು ಪ್ರಾಡಕ್ಟ್ ಪ್ರಾಡಕ್ಟ್ದು ನಾನು ಪ್ರಮೋಷನ್ ಮಾಡ್ತಿಲ್ಲ. ಸೊ ಇದು ನನ್ನ ಕಡೆ ಏಯ್ಟ್ ಮಂತ್ಸ್ ಹಿಡಿದು ಇದು ಪ್ರಾಡಕ್ಟ್ ಇದೆ. ಸೊ ಈ ಥರ ನೋಡ್ರಿ, ಆ ಥರ ಹೊಡ ಹೊರಡ್ತಾ ಇದ್ದಾನೆ. ಸೊ ಇವಾಗ ನೆಕ್ಸ್ಟ್ ಏನಂದರೆ, ಅವರು ಕೀ ಮರ್ತು ಹೋಗಿದ್ರು. ಸೊ ವಾಪಸ್ ಬಂದಿದ್ದಾನೆ ಅವ. ಅವನಿಗೆ ಹೊರಗಡೆ ಹೋಗೋಕ್ಕೆ ಮತ್ತು ಬೈಕ್ ಮೇಲೆ ಹೋಗೋಕ್ಕೆ ತುಂಬ ಇಷ್ಟ. ಅದ್ರ ಕಾರಣಕ್ಕೆ ಇದು ನಾವು ಸರ್ಚ್ ತುಂಬಾ ತುಂಬ ಸರ್ಚ್ ಮಾಡಿ ತಗೊಂಡಿದ್ವಿ ಇದು ಅವನ ಸಂಬಂಧ. ಸೊ ನೋಡ್ತಾ ಇದ್ದಾರೆ, ಹೊರಡ್ತಾ ಇದ್ದಾನೆ. ಅವ್ರ ಪಪ್ಪ ಹೇಳ್ತಿದ್ದಾನೆ, ನಾ ಬರಂಗಿಲ್ಲ, ನನಗೆ ಹೊತ್ತಗೋರಿ ಅಂತ ಹೇಳ್ತಿದ್ದಾನೆ. ಸೊ ಬಟ್ ಅಲ್ಲಿ ಮಟ್ಟ ನಡ್ರಿ ಅಂತ ಹೇಳ್ತಿದ್ದಾನೆ. ಸೊ ನೋಡ್ತಾ ಇದ್ದೀರ, ನಾ ಬರಬೇಕಿದ್ರೆ ಫುಲ್ ಫಾಸ್ಟ್ ಬರ್ತಾನೆ, ನಾ ನನ್ನ ಬಿಟ್ಟು ಹೊಂಟಿದ್ದಾನಿಲ್ಲ, ಅದಕ್ಕೆ ಸ್ವಲ್ಪ ಸ್ಲೋ ಆಗಿ ಬರ್ತಾ ಇದ್ದಾನೆ. ಸೊ ನೋಡ್ತಾ ಇದ್ದೀರ, ನಮ್ಮ ಕಡೆ ಆಲ್ ಟೈಮ್ ತುಂಬಾ ತುಂಬ ಬೆಲ್ ಬಿಸಿಲಿರುತ್ತೆ. ನಾವು ಇರೋ ಸ್ಥಳದಲ್ಲಿ ತುಂಬ ಈಗ ಎಷ್ಟಾಗಿದೆ ಅಂದ್ರೆ ಹತ್ತು ಗಂಟೆ ಆಗಿದೆ ಅಂದರೂ ತುಂಬಾ ತುಂಬ ಬಿಸಿಲಿದೆ. ಸೊ ಆ ಥರಗೆ ಟಾಟಾ ಮಾಡ್ತಾ ಇದ್ದೀನಿ, ಅಲ್ಲಿ ಹೋಗಿ ನೋಡ್ತಾ ಇದ್ದೀರಾ. ಸೊ ನೆಕ್ಸ್ಟ್ ಏನಂದರೆ, ಅವ್ರ ನಾಷ್ಟ ತೊಗೊಂಬರಟ್ಲೆ ನಾನು ಇಲ್ಲಿ ಪೂಜಾ ಕೂಡ ಮಾಡ್ತಿದ್ದಾನೆ. ಪೂಜೆ ಕೂಡ ಆಲ್ಮೋಸ್ಟ್ ಆಗಿದೆ, ನೋಡಬಹುದು. ಇವತ್ತು ಬುಧವಾರ ಇರೋದ್ರಿಂದ ಇವತ್ತು ಚೆನ್ನಾಗಿ ಪೂಜೆ ಮಾಡಿ ಮುಂದೆ ಒಂದು ಓಮ್ ತೆಗೀತಿ, ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಕೂಡ ನಾನು ಮುಗ್ದಿದೆ. ಅಥರ್ವ ಕೂಡ ಬಂದಿದ್ದಾನೆ. ಅಥರ್ವ ನೋಡ್ತಾ ಇದ್ದಾರೆ. ಈವ್ನಿಂಗ್ ಇದು ಈವ್ನಿಂಗ್ ವಿಡಿಯೋ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಈವ್ನಿಂಗ್ದು ನೋಡ್ತಾ ಇದ್ದಾರೆ. ಈವ್ನಿಂಗ್ ನಮ್ಮ ಕಡೆ ತುಂಬಾ ಮೋಡ ಮತ್ತು ಮಳೆ ಬೀಳ್ತಾ ಇದೆ. ನಾವು ಇರೋ ಸ್ಥಳದಲ್ಲಿ ಫ ಫಸ್ಟ್ ಟೈಮ್ ಮಳೆ ಇದು. ನೋಡ್ತಾ ಇದ್ದೀರಾ, ತುಂಬಾ ತುಂಬ ಸಖತ್ತಾಗಿತ್ತು ಮಳೆ. ನಮ್ಗೆ ಹಿಂಗೆ ಅನಿಸ್ತಾ ಇತ್ತು ಮಳೆಗಾಲ ಸ್ಟಾರ್ಟ್ ಆಗಿದೆ ಅಂತ. ನೋಡ್ತಾ ಇದ್ದೀರಾ, ತುಂಬ ಅಂದರೆ ತುಂಬ ಮಳೆ ಬೀಳ್ತಾ ಇದೆ. ನೀರು ಕೂಡ ತುಂಬಾ ಇಲ್ಲಿ ಫುಲ್ ಇದು ಆಗಿತ್ತು. ಇದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.